तो चलिए शुरू करते हैं।
ವೆಲಂಕನಿ ಭಾರತದ ತಮಿಳುನಾಡಿನ ನಾಗಪಟ್ಟಿಣಂ ಜಿಲ್ಲೆಯ ವಿಶೇಷ ಗ್ರೇಡ್ ಪಂಚಾಯತ್ ಪಟ್ಟಣವಾಗಿದೆ. ಇದು ಬಂಗಾಳ ಕೊಲ್ಲಿಯ ಕೋರಮಂಡಲ್ ಕರಾವಳಿಯಲ್ಲಿದೆ, ಮುನ್ನೂರ ಐವತ್ತು ಕಿಮೀ ದಕ್ಷಿಣಕ್ಕೆ ಚೆನ್ನೈ, ಮದ್ರಾಸ್, ಹನ್ನೆರಡು ಕಿಮೀ ದಕ್ಷಿಣಕ್ಕೆ ನಾಗಪಟ್ಟಿಣಂ ಮತ್ತು ಮೂವತ್ಮೂರು ಕಿಮೀ ಆಗ್ನೇಯ ತಿರುವಾರೂರ್. ಒಮ್ಮೆ ರೋಮ್ ಮತ್ತು ಗ್ರೀಸ್ನೊಂದಿಗೆ ವ್ಯಾಪಾರ ಮಾಡುತ್ತಿದ್ದ ಬಂದರು, ಒಂದು ಸಣ್ಣ ವಾಣಿಜ್ಯ ಕೇಂದ್ರವು ಕ್ರಮೇಣ ತನ್ನ ಪ್ರಾಮುಖ್ಯತೆಯನ್ನು ದೊಡ್ಡ ನಗರವಾದ ನಾಗಪಟ್ಟಣಕ್ಕೆ ಕಳೆದುಕೊಂಡಿತು. ಈ ಪಟ್ಟಣವನ್ನು ವೇದಾರಣ್ಯದೊಂದಿಗೆ ಸಂಪರ್ಕಿಸಲು ನಿರ್ಮಿಸಲಾದ ಕಾಲುವೆಯು ಇನ್ನೂ ಪಶ್ಚಿಮಕ್ಕೆ ಇದೆ. ಕಾವೇರಿ ನದಿಯ ಒಂದು ಸಣ್ಣ ಶಾಖೆಯಾದ ವೆಲ್ಲಯಾರ್, ಪಟ್ಟಣದ ದಕ್ಷಿಣಕ್ಕೆ ಸಾಗುತ್ತದೆ ಮತ್ತು ಸಮುದ್ರಕ್ಕೆ ಬಿಡುತ್ತದೆ. ಎರಡು ಸಾವಿರದ ನಾಲ್ಕು ರ ಹಿಂದೂ ಮಹಾಸಾಗರದ ಭೂಕಂಪದಿಂದ ಉಂಟಾದ ಸುನಾಮಿಯಿಂದ ಈ ಪಟ್ಟಣವು ಹೆಚ್ಚು ಹಾನಿಗೊಳಗಾಗಿತ್ತು. ಈ ಪಟ್ಟಣವು Basilica of Our Lady of Good Health ಎಂದು ಕರೆಯಲ್ಪಡುವ ಹೆಚ್ಚು ಭೇಟಿ ನೀಡುವ ಲ್ಯಾಟಿನ್ ಕ್ಯಾಥೋಲಿಕ್ ದೇವಾಲಯಗಳಿಗೆ ನೆಲೆಯಾಗಿದೆ. ಭಾರತ ಸರ್ಕಾರದ ಹೆರಿಟೇಜ್ ಸಿಟಿ ಡೆವಲಪ್ಮೆಂಟ್ ಮತ್ತು ಆಗ್ಮೆಂಟೇಶನ್ ಯೋಜನಾ, ಹೃದಯ್ ಯೋಜನೆಗಾಗಿ ವೆಲಂಕಣಿಯನ್ನು ಪಾರಂಪರಿಕ ನಗರಗಳಲ್ಲಿ ಒಂದಾಗಿ ಆಯ್ಕೆ ಮಾಡಲಾಗಿದೆ. ಎರಡು ಸಾವಿರದ ಒಂದು ರ ಭಾರತೀಯ ಜನಗಣತಿಯು ವೆಲಂಕಣಿ ಹತ್ತು ಸಾವಿರದ ನೂರ ನಲವತ್ತೈದು ಜನಸಂಖ್ಯೆಯನ್ನು ಹೊಂದಿದೆ ಎಂದು ಸೂಚಿಸಿದೆ. ಜನಸಂಖ್ಯೆಯಲ್ಲಿ ಪುರುಷರು ನಲವತ್ತೆಂಟು ಶೇಕಡಾ ಮತ್ತು ಮಹಿಳೆಯರು ಐವತ್ತೆರಡು ಶೇಕಡಾ ರಷ್ಟಿದ್ದಾರೆ. ಅಲ್ಲಿನ ನಾಗರಿಕರು ಸರಾಸರಿ ಅರವತ್ತೊಂಬತ್ತು ಶೇಕಡಾ ಸಾಕ್ಷರತೆಯನ್ನು ಹೊಂದಿದ್ದಾರೆ, ಇದು ರಾಷ್ಟ್ರೀಯ ಸರಾಸರಿ ಅರವತ್ತೆಂಟು ಶೇಕಡಾ ಗಿಂತ ಹೆಚ್ಚಾಗಿದೆ. ಪುರುಷರ ಸಾಕ್ಷರತೆ ಎಪ್ಪತ್ತೈದು ಶೇಕಡಾ ಮತ್ತು ಮಹಿಳಾ ಸಾಕ್ಷರತೆ ಅರವತ್ನಾಲ್ಕು ಶೇಕಡಾ. ಜನಸಂಖ್ಯೆಯ ಹನ್ನೆರಡು ಶೇಕಡಾ ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು. ಎರಡು ಸಾವಿರದ ನಾಲ್ಕು ರ ಹಿಂದೂ ಮಹಾಸಾಗರದ ಭೂಕಂಪದಿಂದ ಪ್ರಚೋದಿತವಾದ ಡಿಸೆಂಬರ್ ಇಪ್ಪತ್ತಾರು ರ ಬೃಹತ್ ಸುನಾಮಿಯಿಂದ ವೇಲಂಕಣಿ ಪಟ್ಟಣವು ಹೆಚ್ಚು ಹಾನಿಗೊಳಗಾಗಿತ್ತು. ಆ ಭಾನುವಾರ ಬೆಳಗ್ಗೆ ಒಂಬತ್ತುವರೆ ರ ಸುಮಾರಿಗೆ ಕೇರಳದ ಯಾತ್ರಾರ್ಥಿಗಳು ಚರ್ಚ್ನೊಳಗೆ ಮಲಯಾಳಂ ಮಾಸ್ಗೆ ಹಾಜರಾಗುತ್ತಿದ್ದಾಗ ಸುನಾಮಿ ಅಪ್ಪಳಿಸಿತು. ಏರುತ್ತಿರುವ ನೀರಿನ ಮಟ್ಟವು ದೇಗುಲವನ್ನು ಪ್ರವೇಶಿಸಲಿಲ್ಲ, ಆದರೆ ಕಡಿಮೆಯಾದ ನೀರು ಸಮುದ್ರತೀರದಲ್ಲಿದ್ದ ನೂರಾರು ಯಾತ್ರಾರ್ಥಿಗಳನ್ನು ತೇವಗೊಳಿಸಿತು. ಮೂರು. ದೇಗುಲದ ಆವರಣ, ಸಮೀಪದ ಗ್ರಾಮಗಳು, ನೂರಾರು ಅಂಗಡಿಗಳು, ಮನೆಗಳು ಮತ್ತು ಯಾತ್ರಾರ್ಥಿಗಳು ಸಮುದ್ರದಲ್ಲಿ ಕೊಚ್ಚಿಹೋಗಿವೆ. ಸುಮಾರು ಆರುನೂರು ಯಾತ್ರಿಕರು ಸತ್ತರು. ನಾಲ್ಕು. ರಕ್ಷಣಾ ತಂಡಗಳು ಸುತ್ತಮುತ್ತಲಿನ ಮರಳು ಮತ್ತು ಬಂಡೆಗಳಿಂದ ನಾನೂರು ಕ್ಕೂ ಹೆಚ್ಚು ದೇಹಗಳನ್ನು ಹೊರತೆಗೆದವು ಮತ್ತು ಹೆಚ್ಚಿನ ಸಂಖ್ಯೆಯ ಅಪರಿಚಿತ ದೇಹಗಳನ್ನು ಸಾಮೂಹಿಕ ಸಮಾಧಿಗಳಲ್ಲಿ ಹೂಳಲಾಯಿತು. ವೈಲಂಕಣಿಯು ಚೆನ್ನೈನಿಂದ ದಕ್ಷಿಣಕ್ಕೆ ಮುನ್ನೂರ ಐವತ್ತು ಕಿಲೋಮೀಟರ್ ಇನ್ನೂರ ಇಪ್ಪತ್ತು ಮೈಲಿ ಮತ್ತು ಕೋರಮಂಡಲ್ ಕರಾವಳಿಯ ನಾಗಪಟ್ಟಿನಂನಿಂದ ದಕ್ಷಿಣಕ್ಕೆ ಹದಿನಾಲ್ಕು ಕಿಲೋಮೀಟರ್ ಎಂಟು ಪಾಯಿಂಟ್ ಏಳು ಮೈಲಿ ದೂರದಲ್ಲಿದೆ. ತಮಿಳುನಾಡು ರಾಜ್ಯದ ನಾಗಪಟ್ಟಿಣಂ ಜಿಲ್ಲೆಯಲ್ಲಿ ಹತ್ತು ಪಾಯಿಂಟ್ ನಾಲ್ಕು ಸೊನ್ನೆ ಡಿಗ್ರಿ ಎನ್ ಎಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಡಿಗ್ರಿ ಎ ನಲ್ಲಿದೆ. Basilica of Our Lady of Good Health ದೇಶದ ಅತಿ ದೊಡ್ಡ ಕ್ಯಾಥೋಲಿಕ್ ಯಾತ್ರಾ ಕೇಂದ್ರಗಳಲ್ಲಿ ಒಂದಾಗಿದೆ. ಅವರ್ ಲೇಡಿ ಆಫ್ ಗುಡ್ ಹೆಲ್ತ್ಗೆ ಮೀಸಲಾಗಿರುವ ಇದನ್ನು ಪೂರ್ವದ ಲೂರ್ಡ್ಸ್ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ.
ಎಂಟು ಇದರ ಮೂಲವನ್ನು ಹದಿನಾರನೇ ಶತಮಾನದಲ್ಲಿ ಗುರುತಿಸಬಹುದು. ಇದನ್ನು ಗೋಥಿಕ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ, ಪೋರ್ಚುಗೀಸರು ಮಾರ್ಪಡಿಸಿದರು ಮತ್ತು ನಂತರ ಯಾತ್ರಿಕರ ಒಳಹರಿವಿನಿಂದಾಗಿ ಮತ್ತಷ್ಟು ವಿಸ್ತರಿಸಲಾಯಿತು. ಚರ್ಚ್ ಕಟ್ಟಡವನ್ನು ಒಂದು ಸಾವಿರದ ಒಂಬೈನೂರ ಅರವತ್ತೆರಡು ರಲ್ಲಿ ಪೋಪ್ ಜಾನ್ ಇಪ್ಪತ್ಮೂರನೇ ಅವರು ಬೆಸಿಲಿಕಾ ಸ್ಥಾನಕ್ಕೆ ಏರಿಸಿದರು. ವಾರ್ಷಿಕವಾಗಿ, ಇಪ್ಪತ್ತು ಮಿಲಿಯನ್ ಯಾತ್ರಾರ್ಥಿಗಳು ಭಾರತದಾದ್ಯಂತ ಮತ್ತು ವಿದೇಶಗಳಿಂದ ದೇಗುಲಕ್ಕೆ ಸೇರುತ್ತಾರೆ. ಮೂರು, ಅದರಲ್ಲಿ ಅಂದಾಜು ಮೂರು ಮಿಲಿಯನ್ ಜನರು ಅದರ ವಾರ್ಷಿಕ ಉತ್ಸವದಲ್ಲಿ ಆಗಸ್ಟ್ ಇಪ್ಪತ್ತೊಂಬತ್ತು ರಿಂದ ಸೆಪ್ಟೆಂಬರ್ ಎಂಟು ರವರೆಗೆ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಎಂಟು, ಹನ್ನೊಂದು ದಿನಗಳ ವಾರ್ಷಿಕ ಉತ್ಸವವು ಸೆಪ್ಟೆಂಬರ್ ಎಂಟು ರಂದು ಮೇರಿ ನೇಟಿವಿಟಿಯ ಹಬ್ಬದ ಆಚರಣೆಯೊಂದಿಗೆ ಮುಕ್ತಾಯಗೊಳ್ಳುತ್ತದೆ. ವೈಲಂಕಣಿಯು ದೇಶದ ಇತರ ಭಾಗಗಳಿಗೆ ರಸ್ತೆ ಮತ್ತು ರೈಲಿನ ಮೂಲಕ ಉತ್ತಮ ಸಂಪರ್ಕವನ್ನು ಹೊಂದಿದೆ. ಈಸ್ಟ್ ಕೋಸ್ಟ್ ರೋಡ್ ಇಸಿಆರ್ ಚೆನ್ನೈನಿಂದ ಕನ್ಯಾಕುಮಾರಿಯವರೆಗೆ ಚಲಿಸುತ್ತದೆ, ಇದು ಪಟ್ಟಣವನ್ನು ದೇಶದ ಇತರ ಭಾಗಗಳಿಗೆ ಸಂಪರ್ಕಿಸುತ್ತದೆ. ನೂರ ಅರವತ್ತೈದು ಕಿಲೋಮೀಟರ್ ನೂರ ಮೂರು ಮೈಲಿ ದೂರದಲ್ಲಿರುವ ತಿರುಚಿರಾಪಳ್ಳಿ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಮುನ್ನೂರು ಕಿಲೋಮೀಟರ್ ನೂರ ತೊಂಬತ್ತು ಮೈಲಿ ದೂರದಲ್ಲಿರುವ ಚೆನ್ನೈ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಹತ್ತಿರದ ಕಾರ್ಯಾಚರಣೆಯ ವಿಮಾನ ನಿಲ್ದಾಣಗಳಾಗಿವೆ. ಈ ಪಟ್ಟಣಕ್ಕೆ ಹೆಚ್ಚಿನ ಸಂಖ್ಯೆಯ ಯಾತ್ರಾರ್ಥಿಗಳು ಭೇಟಿ ನೀಡುವುದರಿಂದ, ತಮಿಳುನಾಡು ರಾಜ್ಯ ಸಾರಿಗೆ ಸಂಸ್ಥೆ ಟಿಎನ್ಎಸ್ಟಿಸಿ, ರಾಜ್ಯ ಎಕ್ಸ್ಪ್ರೆಸ್ ಸಾರಿಗೆ ಸಂಸ್ಥೆ ಎಸ್ಇಟಿಸಿ ಮತ್ತು ಹಲವಾರು ಖಾಸಗಿ ಬಸ್ ನಿರ್ವಾಹಕರು ಬೆಂಗಳೂರು, ಚೆನ್ನೈ, ಕೊಯಮತ್ತೂರು, ಎರ್ನಾಕುಲಂ, ಮೂವಾಟ್ಟುಪುಳ, ಮದುರೈ ಮುಂತಾದ ನಗರಗಳಿಗೆ ಸಂಚರಿಸುತ್ತಾರೆ. ಸೆಂಗೋಟ್ಟೈ, ನಾಗರ್ಕೋಯಿಲ್, ಸೇಲಂ, ತೂತುಕುಡಿ, ತಿರುನಲ್ವೇಲಿ ಮತ್ತು ತಿರುವನಂತಪುರ. ಕೇರಳ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ಚಂಗನಾಶ್ಶೇರಿ ಮತ್ತು ಚೆರ್ತಾಲಕ್ಕೆ ಪ್ರತಿದಿನ ಬಸ್ ಸೇವೆಯನ್ನು ನಡೆಸುತ್ತದೆ. ಟಿಎನ್ಎಸ್ಟಿಸಿ ಕುಂಭಕೋಣಂ ವಿಭಾಗವು ವೆಲಂಕಣಿಯಿಂದ ತಿರುಚಿರಾಪಳ್ಳಿ, ತಂಜಾವೂರು.
Good.
Thank you sir.
Ramu.
Happy birthday to you. ఇది పెట్టండి, ఇది పెట్టండి.
ಯಾವ್ದು? ప్రతిత చెప్తా ఉన్నాను, పెట్టకపోతే.
చెయ్యి పెడితే అది స్పార్కిల్ వస్తుంది అని చేతికి.
అవునా?
అందుకు చెయ్యటం పెట్టింటే happy birthday to you.
Happy birthday to you, happy birthday to you, birthday to you. చూడు పండి.
మీరంటారేమో నేను వీడియోలోకి.
రాము, ఫస్ట్ పోయి తినిపించిపో.
నేను చూడు ఎందుకు పంపిస్తా ఉండేది.
జూడు బిజీగా ఉన్నాడు కదా కాల్లో.
అది ఎవరు అర్థం చేసుకోరు.
జూడు తినిపిస్తారు, ఉండండి, మీరే తినేయకండి.
హ్యాపీ బర్త్డే అంటే
ఆ, మీ పర్లేదు పర్లేదు, పో రాము.
పోరమ్మ.
ఆ, అక్కడే ఉన్నా, అక్కడే ఉన్నా, టోపీ ఉండని. పోరాము.
కలుస్తున్నాక
హ్యాపీ బర్త్డే అంటే
అక్కడే మా చెప్తుంది. డెంటిస్ట్ పోతా ఉన్నారంట, వచ్చేస్తారు. సరికా. ఏడని రాండి కలిసి.
Bye, God bless you.
సరికా, take care కా.
Bye, Aiden and Brandon.
Thank you. సరికా, bye Brandon, take care.
నువ్వు వెళ్తావా?
Okay, you take care, bye.
చేతి అడ్డు పెట్టాడి.
Let it be the candid. వస్తా అంటే. అచ్చనా?
కట్ చేస్తావా? ఓకే, కట్ దగ్గరికి పో, కేక్ దగ్గర కట్ చేయి, కేక్ దగ్గరికి వెళ్ళి కట్ చేయి.
చాలే.